ಸಂಯಮಿಮಣಿ ವೇದಾಂತರಾಜ್ಯೇ ಚಿರಂ. ಹಂಸನಾಮಕ ಪರಮಾತ್ಮನ ಪರಂಪರೆಯಲ್ಲಿ ಅಧುನಾ ವಿರಾಜಮಾನರಾದ ನಮ್ಮ ಕುಲಗುರುಗಳು ಹಾಗೂ ವಿದ್ಯಾಗುರುಗಳಾದಂತಹ ಪರಮಪೂಜ್ಯ ಶ್ರೀಪಾದಂಗಳವರ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರೀ ರಘುನಂದನ ತೀರ್ಥ ಶ್ರೀಪಾದಂಗಳವರ ಮಧ್ಯಾರಾಧನೆಯ ಶುಭ ಸಂದರ್ಭದಲ್ಲಿ ಶ್ರೀ ಮೂಲರಾಮಚಂದ್ರ ದೇವರ ಕುರಿತಾದ ಕೆಲವು ಚಿಂತನೆಗಳನ್ನು ಮಾಡಲಿಕ್ಕೆ ನಾನು ಉದ್ಯುಕ್ತನಾಗಿದ್ದೇನೆ. ಶ್ರೀ ಬ್ರಹ್ಮದೇವರು ತಮ್ಮ ಅನುಷ್ಠಾನಕ್ಕೋಸ್ಕರವಾಗಿ ವಿಶ್ವಕರ್ಮನಿಂದ ನಿರ್ಮಿಸಿ ಪೂಜಿಸಿದಂತಹ ಪ್ರತಿಮೆ ಮೂಲ ಸೀತಾ ಹನುಮಂತನನ್ನು ಸಂದರ್ಶಿಸಿ ತಾವು ಪಡೀತಾರೆ. ಅನಂತರ ಅದು ಗಜಪಟ್ಟಿಗೆಯ ಭಾಂಡಾರವನ್ನ ಸೇರಿ ನರಹರಿ ತೀರ್ಥರ ಮೂಲಕ ಪುನಃ ಶ್ರೀಮದಾಚಾರ್ಯರ ಕರಗಳಿಗೆ ಆ ಮೂಲ ಸೀತಾರಾಮಚಂದ್ರ ಪ್ರತಿಮೆಗಳು ದೊರೀತದೆ. ಶ್ರೀಮದಾಚಾರ್ಯರು ತಾವು ಪೂಜಿಸಿ ಪದ್ಮನಾಭ ತೀರ್ಥರಿಗೆ ಈ ಪ್ರತಿಮೆ ಆಗಬೇಕು ಅಂತಾದ್ರೆ ಅದರ ಒಂದು ಲಕ್ಷಣದ ಜ್ಞಾನ ಬೇಕು. ಮೂಲ ಸೀತಾರಾಮಚಂದ್ರರ ಲಕ್ಷಣವನ್ನು ಹೇಳಬೇಕಾದ್ರೆ ಸರ್ವ ಲಕ್ಷಣ ಸಂಪನ್ನ ಪಾದೇ ವಿರದ ಸಂಯುತ, ವಿರದ ಅಂತ ಕೂಡ ಪಾಠಾಂತರ ಇದೆ, ವಿರದ ಅಂತ ಕೂಡ ಇದೆ. ಹೀಗಾಗಿ ಇದೆ ಆ ಕಡಗವನ್ನು ಸೂಚಿಸುವಂತಹ ಗುರುತು ಇಂದಿಗೂ ಮೂಲ ರಾಮಚಂದ್ರ ದೇವರಲ್ಲಿ ನಾವು ನೋಡಬಹುದಾಗಿದೆ. ಮತ್ತೊಂದು ಲಕ್ಷಣ ಏನು ಅಂದ್ರೆ ಶುದ್ಧಾಂ ತಾಮ್ರಮಯೀಂ ಶಸ್ತಾಂ ಬ್ರಹ್ಮಣ ಚಿರಪೂಜಿತಾಂ ಅಂತ. ಮೂಲ ರಾಮಚಂದ್ರ ದೇವರ ಪ್ರತಿಮೆಯ ಲಕ್ಷಣ ಏನು ಅಂದ್ರೆ ಶುದ್ಧ ತಾಮ್ರಮಯವಾಗಿರ್ಬೇಕು. ಶುದ್ಧ ತಾಮ್ರಮಯ ಅಂದ್ರೆ 100% ತಾಮ್ರವೇ ಇರಬೇಕು, ಬೇರೆ ಯಾವ ಲೋಹದ ಮಿಶ್ರಣ ಇಲ್ಲ. ಇಂದಿಗೂ ಕೂಡ ಶ್ರೀಗಳವರು ಮಹಾಭಿಷೇಕವನ್ನ ಮಾಡಿದಾಗ ಆ ಮೂಲ ರಾಮಚಂದ್ರ ದೇವರ ಶುದ್ಧ ಮೂಲ ರಾಮಚಂದ್ರ ದೇವರ ಪ್ರತಿಮೆಯ ಲಕ್ಷಣ. ಹಾಗಿದ್ರೆ ಸೀತೆಯ ಲಕ್ಷಣವನ್ನ ಹೇಳಿಲ್ವಾ ಅಂದ್ರೆ ಜೋಡಿ ಪ್ರತಿಮೆಗಳ ಲಕ್ಷಣವನ್ನ ಹೇಳಬೇಕಾದ್ರೆ ಪ್ರತ್ಯೇಕ ಲಕ್ಷಣವನ್ನ ಹೇಳೋದಿಲ್ಲ. ಯಾವುದು ಮೂಲ ಸೀತೆ ಅಂದ್ರೆ ಈ ಮೂಲ ರಾಮಚಂದ್ರ ದೇವರ ಲಕ್ಷಣಗಳೇನಿದೆ ಅದಕ್ಕೆ ಹೋಲುವಂತಹ ಅಂತಹದೇ ಪ್ರತಿಮೆ ಮೂಲ ಸೀತಾರಾಮಚಂದ್ರ ದೇವರ ಪ್ರತಿಮೆ. ಇಂತಹ ಪ್ರತಿಮೆಯನ್ನ ಪರಂಪರಾಗತವಾಗಿ ಪೂಜೆ ಮಾಡಿಕೊಂಡು ಬಂದಾಗ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಪರಕೀಯರ ಕುಟಿಲತೆಗೆ ಒಳಗಾಗಿ ಅದು ಕೈತಪ್ಪಿ ಹೋಗ್ತದೆ. ಆಗ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಇಂದಿನ mantralaya ಗ್ರಾಮಕ್ಕೆ ಅಲ್ಲಿ ಬಂದು ಅನೇಕ ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ ತುಂಗಭದ್ರಾ ನದಿಯ ತೀರದಲ್ಲಿ. ಆದ್ದರಿಂದಲೇನೆ ಒಂದು ಮೌಖಿಕವಾದ ಒಂದು ಪರಂಪರೆಯು ಬಂದಿದೆ. ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಆ ಕ್ಷೇತ್ರದಲ್ಲಿ ಮಂತ್ರ ಜಪವನ್ನ ಮಾಡಿದ್ರಿಂದ ಅದು ಮಂತ್ರಾಲಯವಾಯಿತು, ಭಿಕ್ಷೆಯನ್ನು ಸ್ವೀಕಾರ ಮಾಡಿದ್ರಿಂದ ಅದು ಭಿಕ್ಷಾಲಯವಾಯಿತು ಅಂತ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅಲ್ಲಿ ತಪಸ್ಸನ್ನ ಮಾಡ್ತಾರೆ. ಆಗ ಸರ್ವಜ್ಞರಾದಂತಹ ಶ್ರೀಮದಾಚಾರ್ಯರ ಆಜ್ಞೆಯಾಗ್ತದೆ, ನೀವು ಏನು ಚಿಕ್ಕ ಪಟ್ಟದಲ್ಲಿ ಮೂಲ ರಾಮಚಂದ್ರ ದೇವರ ಪೂಜೆಯನ್ನ ಮಾಡಿದ್ದೀರಿ, ಈ ಅವತಾರದಲ್ಲಿ ನಿಮಗೆ ಅಷ್ಟೇ ಯೋಗ ಇದೆ, ನೀವು ಹೆಚ್ಚಿನದಾಗಿ ಚಿಂತಿಸಬೇಕಾಗಿಲ್ಲ, ನಿಮ್ಮ ಪ್ರಶಿಷ್ಯರ ಕಾಲಕ್ಕೆ ಪುನಃ ಮೂಲ ಸೀತಾರಾಮಚಂದ್ರ ದೇವರು ನಿಮ್ಮ ಸಂಸ್ಥಾನಕ್ಕೆ ಸೇರ್ತಾರೆ ಅಂತ ಹೇಳಿದಾಗ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ತಮಗೆ ನರಸಿಂಹದೇವರ ಅನುಗ್ರಹದಿಂದ ಲಬ್ಧವಾದಂತಹ ಷೋಡಶಬಾಹು ನರಸಿಂಹದೇವರ ಪ್ರತಿಮೆಯನ್ನು ಪೂಜಿಸ್ತಾ ಸಿದ್ಧಾಂತದ ಸ್ಥಾಪನೆಯನ್ನ ಮಾಡ್ತಾರೆ.
ದಿಗ್ವಿಜಯ ರಾಮಚಂದ್ರ ದೇವರು, ವ್ಯಾಸಮುಷ್ಟಿಯೇ ಮೊದಲಾದಂತಹ ಜಯರಾಮಚಂದ್ರ ದೇವರು, ಶ್ರೀಮದಾಚಾರ್ಯರಿಂದ ಪೂಜಿತರಾದಂತಹ ವಿಜಯ ವಿಠ್ಠಲ ದೇವರು, ಜಯತೀರ್ಥರ ಕರಾರ್ಚಿತವಾದಂತಹ ವಿಠ್ಠಲ ದೇವರು ಮೊದಲಾದಂತಹ ಸರ್ವ ಸಂಸ್ಥಾನ ಪ್ರತಿಮೆಗಳ ಪೂಜೆಯನ್ನ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮಾಡ್ತಾ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಅವರ ಶಿಷ್ಯರಾಗಿ ಜಿತಾಮಿತ್ರ ತೀರ್ಥ ಶ್ರೀಪಾದಂಗಳವರು ಬರ್ತಾರೆ, ಮಹಾ ತಪಸ್ವಿಗಳು. ಅವರ ಶಿಷ್ಯರಾಗಿ ರಘುನಂದನ ತೀರ್ಥ ಶ್ರೀಪಾದಂಗಳವರು ಬಂದು ಏನು ಸರ್ವಜ್ಞಾಚಾರ್ಯರ ಆಜ್ಞೆಯಾಗಿತ್ತು ಅದರಂತೆಯೇನೆ ಬಾಡದ ರಾಮಚಂದ್ರ ಭಟ್ಟರಿಂದ ಮೂಲ ಸೀತಾರಾಮಚಂದ್ರ ದೇವರ ಪ್ರತಿಮೆಯನ್ನು ತರಿಸಿ ಪುನಃ ಈ ಸಂಸ್ಥಾನಕ್ಕೆ ಸಮರ್ಪಿಸಿದಂತಹ ಮಹನೀಯರು ಶ್ರೀ ರಘುನಂದನ ತೀರ್ಥ ಶ್ರೀಪಾದಂಗಳವರು. ಇದನ್ನ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ಪರೈರಪಹೃತ ಮೂಲರಾಮಾರ್ಚ ಗುರುವನುಗ್ರಹ ಎಂಬುದಾಗಿ ಸೆರೆ ಹಿಡಿದ್ರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಂತ್ರಿಗಳಂತಿರುವಂತಹ ವಾದೀಂದ್ರ ಸ್ವಾಮಿಗಳವರು ಅನ್ಯೈಹಿ ಅಪಹೃತಾಮರ್ಚಾಂ ರಾಮಸ್ಯ ರಘುನಂದನಃ ಆಜಹಾರ ಪುನರ್ಮೌಲ್ಯಾತ್ ಶ್ರೀ ಸುರೇಂದ್ರ ಗುರೋರ್ಗುರುಹು. ಅಲ್ಲಿ ಪುನರ್ಮೌಲ್ಯಾತ್ ಎನ್ನುವ ಪದವನ್ನ ವಾದೀಂದ್ರ ಸ್ವಾಮಿಗಳವರು ಹೇಳ್ತಾರೆ. ರಘುನಂದನ ತೀರ್ಥರಿಗೆ ಕಳತನ ಮಾಡಿಸಬೇಕಾದ ಅವಶ್ಯಕತೆ ಇರಲಿಲ್ಲ. ಪರರು ಮೋಸವನ್ನ ಮಾಡಿ ಒಯ್ದ ಪ್ರತಿಮೆಯನ್ನ ಅದಕ್ಕೆ ಪುನರ್ಮೌಲ್ಯವನ್ನು ಕೊಡುವ ಮೂಲಕ ತರಿಸಿದ್ದೇ ಹೊರತು ರಘುನಂದನ ತೀರ್ಥ ಶ್ರೀಪಾದಂಗಳವರು ಯಾವ ಕಳ್ಳತನವನ್ನೂ ಮಾಡಿಲ್ಲ ಎನ್ನುವಂತಹ ವಿಚಾರವನ್ನ ವಾದೀಂದ್ರ ಸ್ವಾಮಿಗಳವರು ಉಲ್ಲೇಖವನ್ನ ಮಾಡ್ತಾರೆ. ಅಂತಹ ರಾಮಚಂದ್ರ ಮೂಲ ಸೀತಾರಾಮಚಂದ್ರ ದೇವರು ತಮ್ಮ ಕೈ ಸೇರಿದ ನಂತರ ತಕ್ಷಣದಲ್ಲಿ ಆ ಎಲ್ಲ ಸಂಸ್ಥಾನವನ್ನ ಸುರೇಂದ್ರ ತೀರ್ಥರಿಗೆ ಹಸ್ತಾಂತರಿಸಿ ರಘುನಂದನ ತೀರ್ಥ ಶ್ರೀಪಾದಂಗಳವರು ಇಲ್ಲೇ ವೃಂದಾವನಸ್ಥರಾಗ್ತಾರೆ. ನಾವಿಲ್ಲಿ ಅನೇಕ ಈ ಕ್ಷೇತ್ರದ ವೈಶಿಷ್ಟ್ಯವನ್ನು ಗಮನಿಸಬೇಕಾದ್ರೆ ರಘುನಂದನ ತೀರ್ಥ ಶ್ರೀಪಾದಂಗಳವರು ಇಲ್ಲೇ ವೃಂದಾವನಸ್ಥರಾದರು. ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮೂಲ ರಾಮಚಂದ್ರ ದೇವರ ಪೂಜೆಯನ್ನ ಚಿಕ್ಕಪಟ್ಟದಲ್ಲಿ ಮಾಡಿದ್ರು. ಆದರೆ ತಾವೇ ಸಂಸ್ಥಾನಾಧಿಪತಿಗಳಾಗಿ ಪೂಜೆಯನ್ನು ಮಾಡಬೇಕಾಗಿದೆ. ಆದ್ದರಿಂದ ವಿಷ್ಣು ತೀರ್ಥರಾಗಿ ಸಾಕ್ಷಾತ್ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರೇ ಅವತಾರವನ್ನ ಮಾಡಿದ್ರು. ಅದನ್ನ ವಿಜಯೀಂದ್ರ ವಿಜಯ ಉಲ್ಲೇಖಿಸ್ತದೆ. ವಿಬುಧೇಂದ್ರ ಯತಿರ್ಧೀಮಾನ್ ಅತ್ಯಜಾತೋ ಪುನರ್ಭುವಿ ಸೇವಾರ್ಥಂ ರಾಮಚಂದ್ರಸ್ಯ ಸ ಮಯಾ ಪರಿಪಾಲಿತಃ ಅಂತ. ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ಸಂಚಾರತ್ವೇನ ಈ ಹಂಪಿಗೆ ಬಂದಾಗ ವ್ಯಾಸತೀರ್ಥರ ಸಮಾಗಮ ಎನ್ನುವಂತಹದ್ದು ಆಗ್ತದೆ. ಸಂಸ್ಥಾನದ ಪೂಜೆ ಒಟ್ಟಿಗೆ ನಡೆದಾಗ ಆಗ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ಕೇಳ್ತಾರೆ, ನಮಗೆ ಒಂದು ದಾನ ಬೇಕು ಅಂತ. ನನ್ನ ಶಿಷ್ಯರಾದಂತಹ ವಿಷ್ಣು ತೀರ್ಥರನ್ನ ಬಿಟ್ಟು ಬೇರೆ ಏನು ಕೇಳಿದ್ರು ಕೊಡ್ತೇನೆ ಅಂತ ವ್ಯಾಸತೀರ್ಥ ಗುರು ಸಾರ್ವಭೌಮರು ಹೇಳಿದಾಗ ನಮಗೆ ಅವರೇ ಬೇಕು ಅಂತ ಹೇಳ್ತಾರೆ. ಯಾಕೆ ಅವರೇ ಬೇಕು ಅಂದ್ರೆ ಆ ಕಾರಣವನ್ನ ವ್ಯಾಸತೀರ್ಥ ಗುರು ಸಾರ್ವಭೌಮರು ಹೇಳ್ತಾರೆ, ಸ್ವಾಮಿ ನಿಮಗೆ ದಾನ ಕೊಡ್ಲಿಕ್ಕಾಗಿ ನಾನು ಇವರನ್ನ ಬೆಳೆಸಿದ್ದೇನೆ. ಯಾರು ಈ ವ್ಯಕ್ತಿ ವಿಷ್ಣು ತೀರ್ಥಾಚಾರ್ಯರು ಅಂದ್ರೆ ವಿಬುಧೇಂದ್ರ ಯತಿರ್ಧೀಮಾನ್, ಸಾಕ್ಷಾತ್ ವಿಬುಧೇಂದ್ರ ತೀರ್ಥರೇ ಅತ್ಯಜಾತಃ ಪುನರ್ಭುವಿ. ಈಗಾಗಲೇ ವಿಬುಧೇಂದ್ರ ತೀರ್ಥರಾಗಿದ್ದವರು ಈಗ ಪುನಃ ವಿಷ್ಣು ತೀರ್ಥರಾಗಿ ಇಲ್ಲಿ ಅವತಾರವನ್ನ ಮಾಡಿದ್ದಾರೆ. ಹಾಗಿದ್ರೆ ನೀವ್ಯಾಕೆ ಇಟ್ಕೊಂಡಿದ್ದೀರಿ ಅಂದ್ರೆ ಸೇವಾರ್ಥಂ ರಾಮಚಂದ್ರಸ್ಯ ಸಮಯ ಪರಿಪಾಲಿತಃ.
ನೀವು ಬಂದು ಕೇಳುತ್ತೀರಿ, ನಿಮಗೆ ಹಸ್ತಾಂತರಿಸಬೇಕು ಎನ್ನುವ ಕಾರಣದಿಂದಲೇನೆ ಇಲ್ಲಿವರೆಗೆ ನಾವು ವಿಷ್ಣುತೀರ್ಥಾಚಾರ್ಯರನ್ನ ಸಂರಕ್ಷಿಸಿಕೊಂಡು ಬಂದಿದ್ದೇವೆ. ಅವರು ಹುಟ್ಟಿದ್ದೇ ಮೂಲ ರಾಮಚಂದ್ರ ದೇವರ ಪೂಜೆಗೋಸ್ಕರವಾಗಿ, ಹಾಗಾಗಿ ನಿಮಗೆ ದಾನವನ್ನಾಗಿ ಕೊಡ್ತಾ ಇದ್ದೇವೆ ಅಂತ ವ್ಯಾಸತೀರ್ಥ ಗುರು ಸಾರ್ವಭೌಮರು ಧಾರೆ ಎರೆದು ಕೊಟ್ಟಂತಹ ಪವಿತ್ರ ಕ್ಷೇತ್ರ ಈ ಪಂಪಾ ಕ್ಷೇತ್ರ. ಇದೇ ವಿಜಯ ವಿಠಲನ ರಾಮಚಂದ್ರನಿಗೂ ಮುಖ್ಯ ಪ್ರಾಣದೇವರಿಗೂ ಸಮಾಗಮವಾದಂತಹ ಪವಿತ್ರ ಕ್ಷೇತ್ರ. ಅಂದ್ರೆ ಸುಂದರ ಕಾಂಡ ಅಂತ ಏನು ನಾವು ರಾಮಾಯಣದಲ್ಲಿ ನೋಡ್ತೇವೆ, ಆ ಸುಂದರ ಕಾಂಡ ನಡೆದಂತಹ ಪವಿತ್ರ ಭೂಮಿ ಈ ಪಂಪಾ ಕ್ಷೇತ್ರವಾಗಿದೆ. ಆದ್ರಿಂದ ರಘುನಂದನ ತೀರ್ಥ ಶ್ರೀಪಾದಂಗಳವರು ಇದೇ ಸ್ಥಳವನ್ನು ಆರಿಸಿಕೊಂಡು ಇಲ್ಲಿಯೇ ವಾಸವನ್ನ ಮಾಡಿದ್ದಾರೆ. ಇಂತಹ ಮೂಲರಾಮಚಂದ್ರ ದೇವರ ಪ್ರತಿಮೆಯ ಬಗ್ಗೆ ಹೇಳಬೇಕಾದ್ರೆ raghvendra ವಿಜಯದಲ್ಲಿ ಒಂದು ಮಾತು ಬರ್ತದೆ. ಸಾರಾಮಚಂದ್ರ ಪ್ರತಿಮಾ ಜೈಂದ್ರಾತ್ ಅಂತ ಎಲ್ಲ ಹೇಳ್ತಾ, ಈ ಮೂಲರಾಮಚಂದ್ರ ದೇವರ ವೈಶಿಷ್ಟ್ಯ ಎಂತಹದ್ದು ಅಂದ್ರೆ ಚತುಃಪುಮರ್ಥಿ ಸತತಂ ಚಕಾಸ್ತಿ ಅಂತ. ಮೂಲರಾಮಚಂದ್ರ ದೇವರ ಪೂಜೆಯಲ್ಲಿ ನಡೀತಾ ಇರ್ತದೆ. ಧರ್ಮ ಅರ್ಥ ಕಾಮ ಮೋಕ್ಷಗಳು ನಿರಂತರವಾಗಿ ಅಲ್ಲಿ ದೊರೀತಾ ಇರ್ತದೆ ಅಂತ. ಇಂದಿಗೂ ಕೂಡ ನಮ್ಮ ಸಂಸ್ಥಾನದಲ್ಲಿ ಮುಖ್ಯ ಪೀಠಾಧಿಪತಿಗಳು, ನಮಗೆ ಕಣ್ಣಿಗೆ ಕಾಣುವಂತಹ ಪೀಠಾಧಿಪತಿಗಳಾದಾಗಲೂ ಕೂಡ ಮುಖ್ಯ ಪೀಠಾಧಿಪತಿಗಳು ಯಾರು ಅಂದ್ರೆ ಅದು ಸಾಕ್ಷಾತ್ raghvendra ಗುರು ಸಾರ್ವಭೌಮರೇ. ಯಾಕೆಂದ್ರೆ ಅದ್ಯಾಪಿ ಯೋಗ ಶಕ್ತಿಯಿಂದ ಅದ್ಯಾಪಿ ಸಶರೀರರಾಗಿ ಇದ್ದಾರೆ. ಆದ್ದರಿಂದ ತಾವು ಪ್ರತಿನಿತ್ಯ ಗುರುಗಳಲ್ಲಿ ಕುಳಿತುಕೊಂಡು ತಾವೇ ಮೂಲ ರಾಮಚಂದ್ರ ದೇವರ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಬಂದ ಯಾವ ಭಕ್ತರ ಕೈಯನ್ನು ಖಾಲಿ ಮಾಡದೇನೆ ಅವರವರು ಬೇಡದಂತಹ ನಾಲ್ಕು ವಿಧ ಪುರುಷಾರ್ಥವನ್ನ ಗುರು ಸಾರ್ವಭೌಮರು ಕೊಡ್ತಾ ಇದ್ದಾರೆ. ಆದ್ರಿಂದಲೇ ಏನೇ ಗೊತ್ತಾಗ್ತದೆ ಮೂಲ ರಾಮಚಂದ್ರ ದೇವರು ಎಲ್ಲಿದ್ದಾರೆ ಅಂತ. ಭಾಗವತದಲ್ಲಿ ಒಂದು ಸಂದರ್ಭ ಬರ್ತದೆ. ಸತ್ರಾಜಿತ ಮಹಾರಾಜನ ಬಳಿ ಸೂರ್ಯನ ಅನುಗ್ರಹದಿಂದ ಬಂದಂತಹ ಶಮಂತಕಮಣಿ ಇತ್ತು. ಅದನ್ನ ಅಪಹಾರ ಮಾಡಿ ತಗೊಂಡು ಹೋಗ್ಬಿಡ್ತಾರೆ ಪ್ರಸಂಗದಲ್ಲಿ. ಆಗ ಈ ವಿದುರನೇ ಮೊದಲಾದವರು ಎಲ್ಲೆಲ್ಲಿ ಹೋದ್ರೋ ಅಲ್ಲೆಲ್ಲ ಸ್ವರ್ಣವೃಷ್ಟಿ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಆಗ ಸುಲಭವಾಗಿ ಗೊತ್ತಾಯಿತು ಈ ಶಮಂತಕ ಮಣಿಯಲ್ಲಿದೆ ಅಂತ. ಹಾಗೆ ಮೂಲರಾಮಚಂದ್ರ ದೇವರು ಎಲ್ಲೆಲ್ಲಿ ಸಾಕ್ತಾ ಇರ್ತಾರೋ ಅಲ್ಲೆಲ್ಲ ಚತುರ್ವಿಧ ಪುರುಷಾರ್ಥಗಳು ಕಂಡು ಬರ್ತಾ ಇದೆ. ಅದ್ಯಾಪಿ mantralaya ಕ್ಷೇತ್ರದಲ್ಲಿ ನಮಗೆ ಚತುರ್ವಿಧ ಪುರುಷಾರ್ಥಗಳು ಸಿಗ್ತಾ ಇದೆ ಅಂದ್ರೆ ಗೊತ್ತಾಗ್ತದೆ ಮೂಲರಾಮಚಂದ್ರ ದೇವರು ಮಂತ್ರಾಲಯದಲ್ಲಿ ಗುರುರಾಜರ ಪರಂಪರೆಯಲ್ಲಿ ಏನೇ ಪೂಜೆಗೊಳ್ತಾ ಇದ್ದಾರೆ ಅಂತ ಅದರಿಂದಲೇ ನಮಗೆ ಚೆನ್ನಾಗಿ ಗೊತ್ತಾಗ್ತದೆ. ಮತ್ತೊಂದು ವಿಷಯವನ್ನ ಹೇಳ್ತಾರೆ, ಈ ಮೂಲರಾಮಚಂದ್ರ ದೇವರು ಎಂಥವರು ಅಂದ್ರೆ ಸಿದ್ಧಾಂತ ಸಮೃದ್ಧಿ ಹೇತುವು ಅಂತ ಆಚಾರ್ಯರು ಹೇಳಿದ ಮಾತು. ಅದನ್ನ ಸ್ಥಾಪನೆ ಮಾಡುವ ಮೂಲಕ ತತ್ವ ಸಿದ್ಧಾಂತದ ಸ್ಥಾಪನೆಯನ್ನ ನರಹರಿ ತೀರ್ಥ ಶ್ರೀಪಾದಂಗಳವರು ಮಾಡಿದ್ದಾರೆ. ಮಾಧವ ತೀರ್ಥ ಶ್ರೀಪಾದಂಗಳವರು ಈ ಮೂಲರಾಮಚಂದ್ರ ದೇವರ ಪೂಜಾ ಫಲವಾಗಿ ವೇದಕ್ಕೆ ವ್ಯಾಖ್ಯಾನವನ್ನ ರಚನೆ ಮಾಡಿದ್ದಾರೆ. ಅಕ್ಷೋಭ್ಯ ತೀರ್ಥರು ತಾವು ಅನೇಕ ಗ್ರಂಥಗಳನ್ನ ರಚನೆ ಮಾಡೋದು ಅಷ್ಟೇ ಅಲ್ಲದೇನೆ ಸಿದ್ಧಾಂತ ಸ್ಥಾಪನೆಗೆ ಯೋಗ್ಯನಾದಂತಹ ಶಿಷ್ಯನನ್ನ ಆರಿಸಿ ಅವರಲ್ಲಿ ಈ ಸಿದ್ಧಾಂತದ ಅಭಿಷೇಕವನ್ನ ಮಾಡಿದ್ರು. ಅದು ಮೂಲ ರಾಮಚಂದ್ರ ದೇವರ ಪೂಜಾ ಫಲವಾಗಿ. ಇನ್ನು ಟೀಕಾ ಕೃತ್ಪಾದರು ಎಂಬುದಾಗಿ ಪ್ರಸಿದ್ಧರಾದಂತಹ ಕವೀಂದ್ರ ತೀರ್ಥರಲ್ಲಿ, ರಾಜೇಂದ್ರ ತೀರ್ಥರಲ್ಲಿ ತಮ್ಮ ವಿದ್ಯೆಯನ್ನ ಧಾರೆ ಎರೆದ್ರು. ಅದು ಇಂದಿಗೂ ಕೂಡ ನಮಗೆ ಏನು ದ್ವೈತ ಸಿದ್ಧಾಂತ ನಮಗೆ ಲಬ್ಧವಾಗ್ತಿದೆ, ಅದು ಅಂದು ವಿದ್ಯಾಧಿರಾಜರು ಮಾಡಿದಂತಹ ವಿದ್ಯಾ ಅಭಿಷೇಕದಿಂದ ಮಾಡಿ ಜಯಿಸಿ ಜಯಮಾಲಿಕೆಯನ್ನ ವೆಂಕಟೇಶ್ವರನಿಗೆ ಸಮರ್ಪಣೆ ಮಾಡಿದ್ರು ಅಂತ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಚರಿತ್ರೆಯಲ್ಲಿ ನೋಡುತ್ತೇವೆ. ಅದೇ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ವಿಜಯೇಂದ್ರ ಸ್ವಾಮಿಗಳವರಾದಾಗ 104 ಗ್ರಂಥಗಳನ್ನ ರಚನೆ ಮಾಡಿ ಅನೇಕ ವಾದಿಗಳನ್ನ ದಿಗ್ವಿಜಯ ಮಾಡಿ ಸಿದ್ಧಾಂತ ಸ್ಥಾಪನೆಯನ್ನ ಮಾಡಿದ್ದಾರೆ. ಸುಧೀಂದ್ರ ತೀರ್ಥರಾದಾಗಲಂತೂ ಕುಶಾಗ್ರ ಮತಯೇ ಅಂತ ಕರೆಸಿಕೊಂಡಿದ್ದಾರೆ. ಸುಧೀಂದ್ರ ಸ್ವಾಮಿಗಳವರು ಅನೇಕ ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ. sri raghvendra ಗುರು ಸಾರ್ವಭೌಮರು ಈ ಮೂಲ ರಾಮಚಂದ್ರ ದೇವರ ಪೂಜಾ ಫಲವಾಗಿ ಶ್ರೀಮನ್ ನ್ಯಾಯಸುಧೆಗೆ ಪರಿಮಳ ಎನ್ನುವಂತಹ ವ್ಯಾಖ್ಯಾನವನ್ನ ರಚನೆ ಮಾಡಿದ್ದಾರೆ. ಯಾರೇ ನ್ಯಾಯಸುಧೆಯನ್ನ ಪಾಠ ಮಾಡಲಿ, ಗುರುರಾಜರ ವ್ಯಾಖ್ಯಾನವನ್ನ ಬಿಟ್ರೆ ಅವರು ನ್ಯಾಯಸುಧೆಯನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಉತ್ಕೃಷ್ಟವಾದ ಗ್ರಂಥದ ರಚನೆಗೆ ಕಾರಣನಾದಂಥವನು ಅದೇ ರಾಮಚಂದ್ರ ದೇವರನ್ನು ತರಿಸಿದ ರಘುನಂದನ ಸ್ವಾಮಿಗಳು ಅಂತ ಹೇಳಿದಾಗ ಅನೇಕರು ಬಾಳದ ರಾಮಚಂದ್ರ ಭಟ್ಟರೇ ಇಲ್ಲ, ಇದೆಲ್ಲ ಸುಳ್ಳು ಕಥೆ ಅಂತ ಹೇಳ್ತಾರೆ. ಆದ್ರೆ ಯಾರೂ ಅಷ್ಟು ಸುಲಭವಾಗಿ ತೆಗೆದುಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಬಾಡದ ರಾಮಚಂದ್ರ ಭಟ್ಟರ ವಂಶಸ್ಥರು ಇಂದಿಗೂ ಬದುಕಿದ್ದಾರೆ. ಬಾಡದ ರಾಮಚಂದ್ರ ಭಟ್ಟರು ತಂದಂತಹ ಕಥೆಯನ್ನ ಹೇಳುವ ಶಾಸನವನ್ನು ಹೊಂದಿದಂತಹ ವಂಶಿಕರು ಇಂದಿಗೂ ಇದ್ದಾರೆ. ಆದ್ದರಿಂದ ಬಾಡದ ರಾಮಚಂದ್ರ ಭಟ್ಟರ
ರಾಮಚಂದ್ರಾಯ ರಘುನಾಥಾಯ ಸೀತಾಯ ನಮಃ. ಹರೇ ನಮಃ ಮೂಲ ರಾಮಾರ್ಥ ಶ್ರೀಮನ್ ಮೂಲ ರಾಮಚಂದ್ರ ಪ್ರಿಯಣಯ ಸೀತಾಪತಿ ಶ್ರೀಮನ್ ಮೂಲ ರಾಮಚಂದ್ರ ಪ್ರೀತ್ಯರ್ಥಂ ಉತ್ತರ ನಕ್ಷತ್ರೆ ಕನ್ಯಾ ರಾಶಿಜಾತಾನಾಂ ಶ್ರೀಮತ್ ಸುಭದೇ ಶ್ರೀಪಾದಾನಾಂ ಋಷ್ಯಾಣಾಂ ಸಪರಿವಾರಾಣಾಂ ದೇವಸ್ಥಾನ ಎಲ್ಲ ಸೇವಾಕರ್ತರು ಭಕ್ತಾದಿಗಳು ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ, ರಾಶಿನ ಹೇಳ್ಕೊಳ್ಳಿ. ಪ್ರಾರ್ಥನೆ ಮಾಡ್ಕೊಳ್ಳಿ. ಯತೇಷಾಂ ಸರ್ವೇಷಾಂ ಸಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮಸ್ಥೈರ್ಯನಿವಾಸನಾಂ.
ಸರಸ್ವತ್ಯಯ ಭೈಷಜ್ಯೇನ
ಸುರವಂದ್ಯಾಧಿಪಸದ್ವರಭರಿತ ಕೇಶಗುಣಾರಂ ಕರುಣಾಪೂರ್ಣವರ ಪ್ರರಜರಿತಂ ಅಭಯಮೇತೆ ಸಕಲಧ್ವಾಂತ ವಿನಾಶಕ ಪರಮಾನಂದ ಶುಭಾ ಕರುಣಾ ತ್ರಿಗುಣಾತೀತ ವಿಧಾರಕ ಪರಿತೋ ದೇಹಿ ಸುಭಾಕ್ಷು ಕರುಣಾಪೂರ್ಣವರ ಪ್ರರಜರಿತಂ
.
ಮುಖಾಂಬುಜಃ ಸರ್ವಗುಣಸಂಪೂರ್ಣಃ ಸರ್ವದೋಷವಿವರ್ಜಿತಃ ಯಶ್ಚಂದಸಾಂ ವೃಷಭ ತನ್ಮೇ ಗೋಪಾಯ ವಾಣಾದೀರಮಾತ್ಮನಃ ಪಾನೇ ಚ ಸರ್ವದಾ ಏವಂ ಮಾಂ ಬ್ರಹ್ಮಚಾರಿಣಃ ಉಮೇಶೋ ಕ್ಷಿಪ್ರಮಾವಾಹಿ ಪ್ರಮಾಪದ್ಯಸ್ವ ಮಳಿತ್ಥಾ ನಿತ್ಯ ಆಶಾಯೇ ದ್ವಿತೀಯಮಾಸಂ ಪರಿವಾರು ಮಾತೃಷು. ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲರೂ ಪ್ರಾರ್ಥನೆ ಮಾಡ್ಕೋಬೇಕು. ಪ್ರಾರ್ಥನೆ ಮಾಡ್ಕೊಳ್ಳಿ. ಬುದ್ಧಾನ್ಮ ಇದಸ್ಯ ಕಲ್ಪಾದವೀಜಾನೋ ಜಾತವೇದಾಃ ಮನ್ಯೋ ತಪಸಸ್ತವೇಜ ತಪಾಸಾ ಯುಜಾಮಿಜಾಹಿ ಶತ್ರೋ ನ ಅಸ್ಯುಪಮೇ ಕಿರ್ವಾನ್ ಪ್ರಾದೀಚೀನಃ ಸಾಹುರೆ ವಿಶ್ವಧಾಯಃ. ವಿಪ್ರೇಹಿ ದಕ್ಷಿಣತೋ ಭಾವಾ ಮೇಧಾ ವೃತ್ರಾಣಿ ಜಂಗನಾಮಸೂರಿ ಅಭಿನಾದಿಮಸ್ಮೈ ವೃಜನ್ ವೃಣನ್ ಪ್ರಾವೃಣನ್ ಪ್ರೇಹಿ ಶತ್ರೂನ್. ಏಕೋ ಬಹೂನಾವಾಸಿ ಮನ್ಯಪೀಡಿತೋ ವಿಷಂ ಪಾದೋತ್ಯಾದಹಜಾವಗ್ರದಾಯ ಗದಹೋ ವಿಭರಜ ವಿಮೋದಮುತ್ತಾರಂ तं द्रष्टुं भयामुभयं समाकृतमस्मभ्यं दत्ता ಎಲ್ಲರೂ ಹಂಬೇಶಾಚಾರ್ಯ. ದೂರಮಸ್ಮಚ್ಛತ್ರವೋ ಯಂತು ಭೀತಾಃ नो ದೇವಾ ಅನುಮದಂತು ಯಜ್ಞಂ तं ते ಯಚ್ಚ ದೂರಕೆ ಭಯಂ ವಿಂದತಿ ಮಾಮಿಹ. ವಾಯಾಮಿ ಬ್ರಹ್ಮಣಾ ವಂದಮಾನಸ್ತದಾಜಾಸ್ತೆ ಯಜಮಾನೋ ಹವಿರ್ಭಿಃ.
ಸಹನಾಭವತು ವೀರ್ಯಂಕರವಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ಏತತ್ಸಾಮಗಾಯನ್ನಾಸ್ತೆ. ಓಹಾ ಓಹಾ ಅಹಮನ್ನಮಹಮನ್ನಮಹಮನ್ನಂ ನಾದೋಹವನ್ನಾದೋಹವನ್ ಅಗ್ಗುಶ್ಲೋಕೃತಃ ಗುಶ್ಲೋಕೃತಃ ಗುಶ್ಲೋಕೃತ. ಪೂರ್ವಂ ದೇವೇಭ್ಯೋಮೃತಸ್ಯ ಬಾಯಿ ಅಹಮನ್ನಮನ್ನಮದಂತಮಾಸ್ಮಿ. ಕರ್ಣಜ್ಯೋತಿಃ ಇತ್ಯುಪನಿಷದ್ ಸಹನೋ ಭುನಕ್ತು ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ತಸ್ಯ ಪಾರೆ ಭುವನಸ್ಯ ಮಧ್ಯೆ ನಾಗಸ್ಯ ಪೃಷ್ಠೆ ಮಹತೋ ಮಹೀಯಾನ್.
ಇದೇ ಕಾಲಾದ್ರಿ ಈ ಕ್ಷೇತ್ರದಲ್ಲಿ ಪುರಂದರದಾಸರು ಅಪರೋಕ್ಷ ಜ್ಞಾನಿಗಳಾಗಿರ್ತಕ್ಕಂತಹ ನಾರದ ಅಂಶ ಸಂಭೂತರಾಗಿರ್ತಕ್ಕಂತಹ ಪುರಂದರದಾಸರಿಂದ ರಚನೆಯಾಗಿರ್ತಕ್ಕಂತಹ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ಚತುರ್ಯುಗಮೂರ್ತಿ ಬ್ರಹ್ಮದೇವರ ಕರಾರ್ಚಿತವಾಗಿರ್ತಕ್ಕಂತಹ ಮೂಲರಾಮಚಂದ್ರ ದೇವರನ್ನ ಕಣ್ಣಾರೆ ಕಂಡು ಸ್ತೋತ್ರವನ್ನು ಮಾಡಿದಂತಹ ಹಾಡನ್ನು ನಾವೆಲ್ಲರೂ ಸಾಮೂಹಿಕವಾಗಿ ಹಾಡಿದ್ದೇವೆ. ಅನುಗ್ರಹ ತನ್ಮಯತೆಯಿಂದ ಗುರುಗಳಿಗೆ ಸಮರ್ಪಣೆ ಮಾಡೋಣ. ಇಂದಿನ ದಿನ ಸುದಿನವಾಯಿತು, ಇಂದಿರೇಶ ಮೂಲ ರಾಮಚಂದ್ರನ ಪದ ಕಮಲ ಕಂಡು ಇಂದಿನ ದಿನ ಸುದಿನವಾಯಿತು. ಇಂದಿರೇಶ ಮೂಲ ರಾಮಚಂದ್ರನ ಪದ ಕಮಲ ಕಂಡು ಇಂದಿನ ದಿನ ಸುದಿನವಾಯಿತು. ಈತನ ಪದ ಕಮಲಗಳ ವಿಧಾತ ತನ್ನ ಸದನದೊಳಗೆ, ಈತನ ಪದ ಕಮಲಗಳ ವಿಧಾತ ತನ್ನ ಸದನದೊಳಗೆ ಸೀತೆಯ ಸಹ ಪೂಜಿಸಿ ಇಕ್ಷ್ವಾಕು ನೃಪತಿಗಿತ್ತನು. ಈತನ ಪದ ಕಮಲಗಳ ವಿಧಾತ ತನ್ನ ಸದನದೊಳಗೆ ಸೀತೆಯ ಸಹ ಪೂಜಿಸಿ.
ಇಂದಿನ ಕಥಾನಾಯಕರಾಗಿರ್ತಕ್ಕಂಥ ರಘುನಂದನ ತೀರ್ಥ ಗುರುಸಾರ್ವಭೌಮರು ಪುನಃ ಶ್ರೀಮಠಕ್ಕೆ ತಂದು ಒಪ್ಪಿಸಿದಂತಹ ಚತುರ್ಯುಗ ಮೂರ್ತಿ ಬ್ರಹ್ಮದೇವರ ಕರಾರ್ಚಿತ ಮೂಲ ರಾಮಚಂದ್ರ ದೇವರನ್ನ ಮೂಲ ರಾಮಾರ್ಚಕರಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀಪಾದರು ಎಲ್ಲರಿಗೆ ದರ್ಶನವನ್ನು ಮಾಡಿಸ್ತಾ ಇದ್ದಾರೆ. ನಿಮ್ಮ ಅನುಭವಕ್ಕೆ ಬರಬೇಕಂದ್ರೆ ನೀವು ಪ್ರಾರ್ಥನೆ ಮಾಡಿಕೊಡ್ರಿ, ಗ್ಯಾರಂಟಿ ನಿಮ್ಮ ಅನುಭವಕ್ಕೆ ಬಂದೇ ಬರ್ತದೆ. ಅದರೊಳಗೆ ವಿಧಾತ ಅಂದ್ರೆ ಬ್ರಹ್ಮದೇವರು. ಬ್ರಹ್ಮದೇವರು ಸೀತೆಯ ಸಮೇತನಾಗಿ ರಾಮನನ್ನ ಪೂಜೆ ಮಾಡಿದರು ಎಂಬುವಂಥದ್ದು ಮಾತನ್ನ ಹೇಳಿ ಇಕ್ಷ್ವಾಕು ಮಹಾರಾಜನಿಗೆ ಮೂಲ ರಾಮಚಂದ್ರ ದೇವರನ್ನ ಅಂದ್ರೆ ರಾಮಚಂದ್ರ ಮೂರ್ತಿಯನ್ನು ಕೊಡ್ತಾರೆ ಎಂಬುದನ್ನು ಹೇಳ್ತಾರೆ. ಈತನ ಪದ ಕಮಲಗಳ ವಿಧಾತ ತನ್ನ ಸದನದೊಳಗೆ ಸೀತೆಯ ಸಹ ಪೂಜಿಸಿ ಇಕ್ಷ್ವಾಕು ನೃಪತಿಗಿತ್ತನು. ಆತನನ್ವಯ ನೃಪತಿಗಳು ಸುಪ್ರೀತಿಯಿಂದ ಪೂಜಿಸಿ ರಘುನಾಥ ವೇದ ಗರ್ಭಗಿತ್ತ ಮೂರ್ತಿಗ ಪದ ಕಮಲ ಕಂಡು ಇಂದಿನ ದಿನ ಸುದಿನವಾಯಿತು. ಇಂದಿರೇಶ ಮೂಲ
ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು, ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು.
ಇಂದಿರೇಶ ಮೂಲ ರಾಮಚಂದ್ರನ ಪದ ಕಮಲ ಕಂಡು ಇಂದಿನ ದಿನ ಸುದಿನವಾಯಿತು. ಅಲ್ಲಿಂದ ಗಜಪತಿ ಭಂಡಾರಕ್ಕೆ ಆ ಮೂಲ ರಾಮಚಂದ್ರ ದೇವರು ಬಂದರು. ಶ್ರೀಮದ್ ಮಧ್ವ ವಾಯುದೇವರ ಅವತಾರಗಳಾಗಿರ್ತಕ್ಕಂತಹ ಮಧ್ವಾಚಾರ್ಯರು ನರಹರಿ ತೀರ್ಥರಿಗೆ ಸೂಚನೆ ಕೊಟ್ಟಾಗ ಅಲ್ಲಿಂದ ಮೂಲ ರಾಮಚಂದ್ರ ದೇವರನ್ನ ಮೂಲ ಸೀತಾ ಮೂಲ ರಾಮನ್ನ ತಗೊಂಡು ಮಧ್ವಾಚಾರ್ಯರಿಗೆ ಸಮರ್ಪಣೆಯನ್ನ ಮಾಡುವಂತಹ ಒಂದು ಕಥಾಭಾಗವಂದ್ರೆ ಒಂದು ಇತಿಹಾಸವನ್ನ ಸೆಕೆಂಡ್ ಅಂದ್ರೆ ಆ ಎರಡನೇ ನುಡಿಯಲ್ಲಿ ಉಲ್ಲೇಖವನ್ನ ಮಾಡ್ತಾರೆ ಪುರಂದರದಾಸರು. ಗಜಪತಿ ಭಂಡಾರದಲ್ಲಿ ಅಜಗರ ಕಮಲಾರ್ಚಿತ
ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಕರಾರ್ಚಿತ ದಿಗ್ವಿಜಯ ರಾಮಚಂದ್ರ ದೇವರು ದಶಾವತಾರ ಪೀಠ ಶಿರಪಾದಗಳಲ್ಲಿ ಸುದರ್ಶನ. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಕರಾರ್ಚಿತ ದಿಗ್ವಿಜಯ ರಾಮಚಂದ್ರ ದೇವರು.
ದ್ವಿಜರ ಗುರುಗಳೆನಿಸುವ ಸುಜನ ವಂದನ ಹರಿಮುನಿ ರಜನಿಯಲ್ಲಿ ತಂದ
raghvendra ಸ್ವಾಮಿಗಳ ಒಂದು ಪೂಜಿತವಾದ ಸಂತಾನ ಗೋಪಾಲಕೃಷ್ಣ ದೇವರು ಸಂತಾನ ಕೃಷ್ಣ ಪ್ರತಿಮಾ ಸುವರ್ಣಿ ಸರ್ವಸಿದ್ಧಿದ ಉಪಾಸ್ಯ ರಾಘವೇಂದ್ರಾರೇಹಿ ಅಘರಾಯಣ ಕೀರ್ತಿಭಿಃ sri raghvendra Swamy ಸರ್ವಸಿದ್ಧಿಯಂತ್ರ ಸಂತಾನಯಂತ್ರ ಮತ್ತು ಭೀತಿಯಂತ್ರ ಇವುಗಳನ್ನು ಪಡೆದಂತಹ ದೇವ ಪರಂಪರಾ ಪ್ರಾಪ್ತವಾಗಿದೆ.
ರಜನಿಯಲ್ಲಿ ತಂದ ರಜನಿಯಲ್ಲಿ ತಂದ ಸುಲೋಹಜ ಪ್ರತಿಮೆಯನ್ನು ಕಂಡು ಇಂದಿನ ದಿನ ಸುದಿನವಾಯಿತು. ಇಂದಿರೇಶ ಮೂಲ ರಾಮಚಂದ್ರನ ಪದ ಕಮಲ ಕಂಡು ಇಂದಿನ ದಿನ
ಗಜಕ್ರಾಸ್ ಜಯತೀರ್ಥರಕರಾರ್ಚಿತ ಜಯರಾಮಚಂದ್ರ ದೇವರು.
ವಂದ್ಯ ಪವನನಂದನ ಆನಂದ ತೀರ್ಥ ರಚಿಸಿದಯ ಬಿಂದ ನಿಜಾನ್ವಯದೊಳಿಟ್ಟ ಪುರಂದರ ವಿಠಲನ ಪುರಂದರ ವಿಠಲ ಪುರಂದರ ವಿಠಲನ ಸುರೇಂದ್ರ ಮುನಿಯು ತಂದು ತೋರಲು ಇಂದಿನ ದಿನ ಸುದಿನ.
ಅಜೋಜಿತ ಮತ ಭೇದವನರಿತಿದ್ದನು ವೇದಮೂರುತಿ raghvendra ದೇಶಿಕರ ಶ್ರೀ ಪಾದವನು ಪಿಡಿದಿದ್ದನು. ವಾದೀಂದ್ರ ಜತಿ ಕುಲ ವರ್ಯನಾಡುವ ನಿಮ್ಮ ಸಾರರ ಭಜನೆಯ ಸಾಧಿಸಿದೆನು ಯಾವೋ.
ರಾಯರ್ ಫೋಟೋ ಹಾಕ್ತಲ್ಲ ನೀವು? ಸರ್ ಫೋಟೋ ಮೊನ್ನೆ ರಾಯರ್ ಫೋಟೋ ಬರಲಿಲ್ಲ, ನಾನು ಬಂದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್.